ನಮಸ್ಕಾರ ಎಲ್ಲರಿಗೂ, welcome to Patils recipes and designs channel. ನಾವು ಅಮೆಜಾನ್ನಲ್ಲಿ ತರಿಸಿರೋ ಒಂದು ಪ್ರಾಡಕ್ಟ್ ರಿವ್ಯೂ ಮಾಡ್ತಾಯಿದ್ದೀವಿ. ಸೊ ಅದ್ರ ಬಗ್ಗೆ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ನೋಡ್ಕೊಂಡು ಬರೋಣ ಏನು ಅಂತ. ನಾವು ಕಾರವಾರ ಮನೆಗೆ ಬಂದ ಮೇಲೆ ಇಲ್ಲಿ ನಮಗೆ ಕುಡಿಯೋ ನೀರಿನ ಪ್ರಾಬ್ಲಮ್ ಆಯಿತು. ಇಲ್ಲಿ ಬಾವಿ ನೀರು ಕುಡಿಯೋದ್ರಿಂದ ನಮಗೆ ಆ ನೀರು ಅಷ್ಟೊಂದು ಸೆಟ್ ಆಗಲಿಲ್ಲ. ಅದಕ್ಕಾಗಿ ಯಾವುದಾದ್ರೂ ಒಂದು ಒಳ್ಳೆಯ ವಾಟರ್ ಪ್ಯೂರಿಫೈಯರನ್ನು ಹಾಕಿಸ್ಬೇಕು ಅಂತ ಡಿಸೈಡ್ ಮಾಡಿದ್ವಿ. ಸೊ ಡಿಸೈಡ್ ಮಾಡಿ ಅದರ ಮೇಲೆ ಎಲ್ಲನೂ ತುಂಬ ಸರ್ಚ್ ಮಾಡಿ ನೋಡಿದರು ಗೌಡರು. ಅದರಲ್ಲಿ ಇದನ್ನು ಫೈನಲಾಗಿ ಸೆಲೆಕ್ಟ್ ಮಾಡಿದರು. ಇದು ನಾವು ತರಿಸಿರೋದು water purifier, eco water purifier. ಅದು ಅಮೆಜಾನ್ನಲ್ಲಿ ತರಿಸಿರೋದು. ಅಮೆಜಾನ್ನಲ್ಲಿ ತರಿಸ್ಬೇಕಾದ್ರೆ ಲೈಟನಿಂಗ್ ಡೀಲ್ ಇತ್ತು, ಹಾಗಾಗಿ 12,999 ನಮ್ಮದು ರೇಟ್ ಆಗಿದೆ ನಾವು ತರಿಸಿರೋ ಅಂಥ ಇಕೋ ಪ್ಯೂರಿಫೈಯರ್ಗೆ. ಸೊ ಇದನ್ನು ಇಲ್ಲಿಂದನೇ ಯಾಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ತುಂಬ ಜನರಿಗೆ ಆನ್ಲೈನಲ್ಲಿ ಹೇಗೆ ಬರುತ್ತೆ ಪ್ಯಾಕಿಂಗ್ ಎಲ್ಲ ಕೆಲವೊಂದಿಷ್ಟು ಡೌಟ್ಸ್ ಇರುತ್ತೆ. ಹಾಗಾಗಿ ಅನ್ಬಾಕ್ಸಿಂಗ್ ಮಾಡಬೇಕಾದ್ರೇ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. Pureit Eco water purifier ತುಂಬ ಸರ್ಚ್ ಮಾಡಿ ಫೈನಲಿ ಆರ್ಡರ್ ಕೊಟ್ಟರು. ಇದು 10 ಲೀಟರ್ದು ಇದೆ. ಸೊ ಇದನ್ನು ಅನ್ಬಾಕ್ಸಿಂಗ್ ಕೂಡ ನಾನು ನಿಮಗೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಬಹಳ ಜನರಿಗೆ ನಾವು ಆನ್ಲೈನಲ್ಲಿ ತರಿಸಿರೋದ್ರಿಂದ ಡ್ಯಾಮೇಜ್ ಆಗಿರ್ಬೋದು ಅನ್ನೋ ಡೌಟ್ಸ್ ಇದ್ದೇ ಇರುತ್ತೆ, ನಮಗೂ ಕೂಡ ಇರುತ್ತೆ. ನಾವು ಕಾಮನ್ನಾಗಿ ಯಾವಾಗಲೂ ಅನ್ಬಾಕ್ಸಿಂಗ್ ಮಾಡಬೇಕಾದ್ರೆ ವೀಡಿಯೋ ಮಾಡ್ತಿರ್ತೀವಿ. ಸೊ ಆ ವಿಡಿಯೋನ ಇವತ್ತು ನಾನು ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಅಲ್ಲಿ ಸಣ್ಣ ಪುಟ್ಟ ಡ್ಯಾಮೇಜ್ಗಳು ಆಗಿರುತ್ತೆ. ಹಾಗೆ ಅವರು ಏನೇನೆಲ್ಲ ಅದರ ಜೊತೆ ಮಟೀರಿಯಲ್ಸ್ನ ಕೊಟ್ಟಿದ್ದಾರೆ ಅಂತ ಅದನ್ನು ಕೂಡ ಇಲ್ಲಿ ನಾನು ತೋರಿಸ್ತೀನಿ. ಇದರಿಂದ ನಿಮ್ಗೆ ಯಾರಿಗಾದರೂ ಯೂಸ್ ಆಗ್ಬೋದು. ಬಟ್ ಇದರಿಂದ ನೀವು ತಿಳ್ಕೊಳ್ಬೇಕಾಗಿರೋದು ಇಷ್ಟೇ, ಏನೇ ಒಂದು ನಾವು ಪ್ರಾಡಕ್ಟ್ಸ್ನ ಖರೀದಿ ಮಾಡಬೇಕು ಅಂತಂದರೆ ಅದರ ಬಗ್ಗೆ ಜಾಸ್ತಿನೇ ರಿಸರ್ಚ್ ಮಾಡಬೇಕು. ಹಾಗಾಗಿ ನಾನು ಇದನ್ನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತ ನೋಡೋಣ. ಈ ರೀತಿಯಾಗಿ ಪ್ಯಾಕಿಂಗ್ ಮಾಡಿದ್ದಾರೆ. ಪ್ಯಾಕಿಂಗ್ ಕೂಡ ಸ್ವಲ್ಪ ಅಷ್ಟೊಂದು ಚೆನ್ನಾಗಿಲ್ಲ, ಬಟ್ ಯಾವುದೂ ಡ್ಯಾಮೇಜ್ ಆಗಿಲ್ಲ, ಚೆನ್ನಾಗೇ ಬಂದಿದೆ. ಇವಾಗ ಅವ್ರು ಕೊಟ್ಟಿರೋಂಥ ಮಟೀರಿಯಲ್ಸ್ನ ನಾನು ತೋರಿಸ್ತಾ ಇದ್ದೀನಿ. ನಳ ಕೊಟ್ಟಿದ್ದಾರೆ, ಅದಕ್ಕೆ ಏನೇನು ಬೇಕು ಎಲ್ಲವನ್ನು ಕೊಟ್ಟಿದ್ದಾರೆ. ನಾವು ಹೊರಗಡೆ ತರೋ ಅವಶ್ಯಕತೆ ಇಲ್ಲ. ಸೊ ನಾವು ಒಂದು 8ರಿಂದ 10 ದಿವಸ ವೇಟ್ ಮಾಡಿದ ಮೇಲೆ ಇನ್ಸ್ಟಾಲೇಷನ್ಗೆ ಬರದೇ ಇರೋದನ್ನು ನೋಡಿ ಗೌಡರು ನಾನೇ ಇನ್ಸ್ಟಾಲ್ ಮಾಡ್ತೀನಿ ಅಂತ ಮಾಡ್ತಾ ಇದ್ದಾರೆ. ಇವತ್ತು ಇನ್ಸ್ಟಾಲ್ ಮಾಡೋ ಪ್ರೊಸೆಸನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಫೈನಲಿ ನಾವು ಇದನ್ನು ಕೂಡ ಹೊರಗಡೆ ತೆಗಿತಾ ಇದ್ದೀವಿ.
purifier. So ಅದನ್ನು ಕೂಡ ಇವಾಗ ಓಪನ್ ಮಾಡ್ತಾ ಇದ್ದಾರೆ. ಗೌಡ್ರು installation ಮಾಡಬೇಕಾದ್ರೆ ತುಂಬ ವೀಡಿಯೋಸ್ ರಿಸರ್ಚ್ ಮಾಡಿದರು, ಬಟ್ ಯಾವುದು ಸಫಿಷಿಯೆಂಟ್ ಅನ್ನಿಸ್ಲಿಲ್ಲ. ಡೀಟೇಲಾಗಿ ಯಾವ ವೀಡಿಯೋದಲ್ಲಿನೂ ಅದರ ಪ್ರೋಸೆಸ್ ಇರಲೇ ಇಲ್ಲ.
ಈ ಟೈಪ್ ಆಗಿರ್ತೈತಿ. ಯಾಕಂದರೆ
ಹಾಗಾಗಿ ಅವ್ರಿಗೂ ಕೂಡ ತುಂಬ ಕಷ್ಟ ಆಯಿತು. ಇವಾಗ Covid-19 ಇರೋದ್ರಿಂದ installation ಕೂಡ ತುಂಬ ಡಿಲೇ ಮಾಡಿದರು. ನಮಗೆ ಇಲ್ಲಿ ನೀರು ಕುಡಿಯೋಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಒಂದು 8ರಿಂದ 10 ದಿವಸ ವೇಟ್ ಮಾಡಿನೂ ಬೇಡ, ಇವರು ಬರೋ ಹಾಗೆ ಕಾಣಿಸಲ್ಲ ಅಂತ ನಾನೇ ಮಾಡ್ತೀನಿ ಅಂತ ಗೌಡ್ರೆ ಮಾಡ್ತಾ ಇದ್ದಾರೆ ಇವತ್ತು. ಬಟ್ ಅವರು ಆಫೀಸ್ ಕೆಲಸ ಮುಗಿಸ್ಕೊಂಡು ಬಂದು ಮಾಡೋ ಟೈಮಿಗೆ ನೈಟ್ ಆಗಿತ್ತು. ಪರವಾಗಿಲ್ಲ, ಆದರೂ ನಾನು ಮಾಡ್ತೀನಿ ವೀಡಿಯೋ ಅಂತ ಮಾಡ್ತಾಯಿದ್ದೀನಿ. ಗೌಡ್ರು ಕೂಡ ಹೇಳಿದರು, ಮಿಸ್ ಮಾಡಬೇಡ, ನಾವು ಎಷ್ಟು ಕಷ್ಟಪಟ್ಟಿದ್ವಿ ಇದನ್ನು installation ಮಾಡೋದಕ್ಕೆ, ಸೊ ನೀನು ಡೀಟೇಲಾಗಿ ವೀಡಿಯೋ ಮಾಡಿ ಹಾಕು, ಯಾರಿಗಾದರೂ ನೋಡಿ installation ಮಾಡೋರಿದ್ದರೆ ಅವರಿಗೆ ಈಸಿ ಆಗುತ್ತೆ. ಸೊ ಅವರು ಕಂಪ್ನಿಯವರು ಬರ್ತಿದ್ರು, ಬಟ್ ಈ ಕೋವಿಡ್ ಇರೋದ್ರಿಂದ ಅವರಿಗೆ ಅಷ್ಟು ಸರ್ವಿಸ್ ಚೆನ್ನಾಗಿ ಕೊಡೋಕ್ಕಾಗಿಲ್ಲ. ನಮಗೂ ಕೂಡ ಅದೊಂದು ಬೇಜಾರಾಯಿತು. ಸೊ ಅದಕ್ಕೆ ಬೇಕಾಗಿರುವಂಥ ಮಟೀರಿಯಲ್ಸ್ ಎಲ್ಲ ಅದ್ರ ಜೊತೆನೇ ಬಂದಿದೆ. ಇವಾಗ ಅವುಗಳನ್ನು ಒಂದೊಂದಾಗಿ ಜೋಡಿಸ್ತಾ ಇದ್ದಾರೆ. ಇವಾಗ ಫಸ್ಟ್ ಇಲ್ಲಿ ನಳನ ಜೋಡಿಸ್ಕೊಳ್ತಾ ಇದ್ದಾರೆ. ಅದನ್ನು ಸಪ್ರೇಟಾಗಿಯೇ ಕಳಿಸಿರ್ತಾರೆ, ಯಾಕಂದರೆ ಅದು ಮುರಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಫಸ್ಟು ಅದನ್ನು ಫಿಟ್ ಮಾಡ್ಕೊಳ್ತಾ ಇದ್ದಾರೆ. ಇದಕ್ಕೆ ಮ್ಯಾನ್ಯುವಲ್ ಕೂಡ ಇರಲಿಲ್ಲ, ಹಾಗಾಗಿ ತುಂಬಾ ಕಷ್ಟ ಆಯಿತು ನಮಗೆ ಇದನ್ನು ಜೋಡಿಸೋದು. ಇಲ್ಲಿ ಸೆಡ್ಮೆಂಟ್ಗೆ ಇನ್ಲೆಟ್ ಔಟ್ಲೆಟ್ ಹೇಗೆ ಫಿಕ್ಸ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದಾರೆ. ಹಾಗೆ ಅವುಗಳಿಗೆ ಲಾಕ್ ಸಿಸ್ಟಮ್ ಕೂಡ ಇದೆ, ಅವುಗಳನ್ನು ಅವರೇ ತೋರಿಸ್ತಾರೆ, ನೋಡೋಣ.
ಇನ್ಲೆಟ್, ಇದು ಔಟ್ಲೆಟ್.
ಇವಾಗ ಇಲ್ಲಿ ತೋರಿಸ್ತಾ ಇರೋದು ಪೈಪ್ ಹೋಲ್ಡರ್. ಇವು ಸಣ್ಣ ಹೆಡ್ ದೊಡ್ಡ ಹೆಡ್ ಅದ್ರ ಮೇಲೆ ಫಿಕ್ಸ್ ಮಾಡಬೇಕಾಗತ್ತೆ. ನೋಡಿ, ದೊಡ್ಡ ಹೆಡ್ ಇರೋದು ಕೆಳಗಡೆ ಫಿಕ್ಸ್ ಮಾಡಬೇಕು, ಸಣ್ಣ ಹೆಡ್ಡು ಮೇಲೆ ಬರಬೇಕು. ಈ ಪೈಪನ್ನು ಅದರಲ್ಲಿ ಫಿಕ್ಸ್ ಮಾಡಬೇಕು. ಫಿಕ್ಸ್ ಮಾಡಿದ ಮೇಲೆ ಅದಕ್ಕೆ ಲಾಕ್ ಮಾಡೋದಕ್ಕೂ ಕೂಡ ಕೊಟ್ಟಿದ್ದಾರೆ, ಅವುಗಳನ್ನು ಲಾಕ್ ಮಾಡಬೇಕು. ಸೊ ಇವಾಗ ಒಂದು ಮೇಲೆ ಒಂದು, ಹಾಗೆ ಮಿಡಲಲ್ಲಿ ಒಂದು ಇದೆ.
ದೊಡ್ಡ ಹೆಡ್ ಇರ್ತೈತಲ್ಲ, ಎರಡು ದೊಡ್ಡ ಹೆಡ್ ಇದ್ದಿದ್ದು ಇಲ್ಲಿ ಹಾಕ್ಬೇಕು. ಒಂದು ಸಣ್ಣ ಒಂದು ದೊಡ್ಡ ಹೆಡ್ ಇದ್ದಿದ್ದಕ್ಕೆ ದೊಡ್ಡ ಹೆಡ್ ಇದ್ರಾಗ ಸಿಗಿಸ್ಬೇಕು, ಸಣ್ಣ ಹೆಡ್ ಹೊರಗೆ ಬಿಡಬೇಕು. ಇವನ್ನ ಲಾಕ್ ಮಾಡಕ್ಕೆ ಹೆಂಗೆ ಸಿಸ್ಟಮ್ ಮಾಡಿದಾರೆ ಅಂತಂದ್ರೆ ಈ ಟೈಪ್ ಲಾಕ್ಸ್ ಕೊಟ್ಟಿದ್ದಾರೆ. ಲಾಕ್ಸನ್ನು ಸ್ವಲ್ಪ ಇದು ಹೊರಗೆ ಜಗ್ಗಿ ಹಿಂಗೆ ಬತ್ಬೇಕು. ಅಂದ್ರೆ ಏನೈತಿ, ಇದು ಹೊರಗೆ ಬರಂಗಿಲ್ಲ. ಇದಕ್ಕೂ ಏನೈತಿ, ದೊಡ್ಡ ಲಾಕ್ ಐತೆ, ಒಂದು ಸ್ವಲ್ಪ ಹಿಂಗೆ ಹೊರಗೆ ಜಗ್ಬೇಕು.
ಈ ಎರಡು ಪೈಪ್ ಒಂದು ವಾಟರ್ ಪ್ಯೂರಿಫೈ ಮಾಡೋದಕ್ಕೆ, ಹಾಗೆ ಒಂದು ವೇಸ್ಟ್ ನೀರು ಹೊರಗಡೆ ಬರೋದಕ್ಕೆ. ರೆಡ್ ಮಾರ್ಕ್ ಮಾಡಿರೋದು ವೇಸ್ಟ್ ನೀರಿಗೆ. ಇಲ್ಲಿ ಇರುವಂಥ ನಳದಿಂದ ಕನೆಕ್ಷನ್ ಕೊಡ್ತಾ ಇದ್ದಾರೆ. ಇಲ್ಲಿ ಒಂದು ಅವರೇ ಕೊಟ್ಟಿರುವಂಥ ಮಟೀರಿಯಲ್ನ ಫಿಕ್ಸ್ ಮಾಡಿ ಅಲ್ಲಿಂದ ಪೈಪಿಂದ ವಾಟರ್ ಪ್ಯೂರಿಫೈಯರ್ಗೆ ನೀರು ಹೋಗೋ ಹಾಗೆ ಅದನ್ನು ಸೆಟ್ ಮಾಡ್ತಾ ಇದ್ದಾರೆ.
ಏನೂ ಇದಿಲ್ಲ, ಫಿಕ್ಸ್ ಮಾಡೋಕ್ಕೇನೂ ಇಲ್ಲ. ಅದ್ರ ಸಂಬಂಧ ನಾವು ಇಲ್ಲೇ ಇಡ್ಬೇಕಂತ ಪ್ಲಾನ್ ಮಾಡಿದ್ವಿ. ಸೆಡಿಮೆಂಟ್ನ ಇಲ್ಲಿ ಫಿಕ್ಸ್ ಮಾಡ್ತೇನೆ. ಫಿಕ್ಸ್ ಮಾಡ್ತೀನಿ. ಫಸ್ಟ್ ಇದಕ್ಕೆ ಜಾಗ ಮಾಡ್ತೀನಿ. ಇಷ್ಟು ಕೊಡ್ತಕ್ಕಂಥ ಅದೇ ಸೆಡಿಮೆಂಟ್ ಫಿಕ್ಸ್ ಮಾಡ್ಕೊಡ್ತೀನಿ.
ಇಲ್ಲಿ ಟ್ಯಾಕ್ಸ್ ಅದರ ಮೂಲಕ ಅದನ್ನು ಅಲ್ಲಿ ಸೆಟ್ ಮಾಡ್ತಾ ಇದ್ದಾರೆ. ಟ್ಯಾಕ್ಸ್ ಹಾಕಿದರೆ ನೆಕ್ಸ್ಟ್ ನಾವು ಬಿಚ್ಚಬೇಕಾದ್ರೂ ಈಸಿಯಾಗಿ ತೆಗಿಬೋದು. ಸೆಡ್ಮೆಂಟ್ ಕೂಡ ಸ್ವಲ್ಪ ವೇಟ್ ಇರುತ್ತೆ, ಹಾಗೆ ಅದು ಮೇಲಿಂದ ಬಿದ್ದರೆ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಕೇರ್ ತಗೊಂಡು ಫಿಟ್ಟಾಗಿ ಅದನ್ನು ಅಲ್ಲಿ ಲಾಕ್ ಮಾಡಬೇಕು. ಇವಾಗ ಇಲ್ಲಿ ನಳದಿಂದ ಒಂದು ಪೈಪನ್ನು ಕನೆಕ್ಟ್ ಮಾಡ್ತಾ ಇದ್ದಾರೆ. ಇದು ವಾಟರ್ ಪ್ಯೂರಿಫೈ ಸೆಡಿಮೆಂಟ್ಗೆ ಕನೆಕ್ಷನ್ ಕೊಡ್ತಾರೆ. ಸೊ ಇದು ಅವರೇ ಕೊಟ್ಟಿರುವಂಥ ಪೈಪು. ಸೊ ಇಲ್ಲಿ ಅದನ್ನು ಫಿಕ್ಸ್ ಮಾಡಬೇಕು. ಇಲ್ಲಿಂದ ಅದನ್ನು ಸೆಡ್ಮೆಂಟ್ಗೆ ಫಿಕ್ಸ್ ಮಾಡಬೇಕು. ಅಂದರೆ ನೀರು ಪ್ಯೂರಿಫೈ ಆಗೋದಕ್ಕೆ ನಳದಿಂದ ಅಲ್ಲಿಗೆ ಹೋಗುತ್ತೆ. ನೀರು ಬರೋದನ್ನು ಇಲ್ಲಿ ಚೆಕ್ ಮಾಡ್ತಾ ಇದ್ದಾರೆ. ಸೊ ನೋಡಿ, ಅಲ್ಲಿ ಸ್ಟಾರ್ಟ್ ಮಾಡಿದರೆ ನೀರು ಬರುತ್ತೆ. ಸೊ ಇದು ಒಂದು ಕೆಲಸ ಮುಗೀತು. ಇವಾಗ ನಳದಿಂದ ನೀರು Water Purifier ಸೆಡಿಮೆಂಟಿಗೆ ಕನೆಕ್ಷನ್ ಕೊಡ್ತಾ ಇದ್ದಾರೆ. ಸೊ ಅಲ್ಲಿ ಕನೆಕ್ಷನ್ ಕೊಟ್ಟು ಲಾಕ್ ಮಾಡಬೇಕು ಅದನ್ನು.
ಪ್ರೀ ಸೆಡಿಮೆಂಟ್ನ ಫಿಲ್ ಮಾಡ್ಬೇಕು ಈಗ.
ಚಲೋ ನೀರನ್ರಿ ಅದೀಗ.
ಪ್ರೀ ಫಿಲ್ಟರ್ ಇದು.
ನಾವು ವಾಟರ್ ಪ್ಯೂರಿಫೈಯರ್ನ ಸೆಟ್ ಮಾಡಬೇಕಾದ್ರೆ ಎರಡು ಗಮನದಲ್ಲಿ ಇಟ್ಕೊಳ್ಬೇಕು. ಒಂದು ನಳ ಸಮೀಪ ಇರಬೇಕು, ಹಾಗೆ ಸ್ವಿಚ್ ಬೋರ್ಡ್ ಸಮೀಪ ಇರಬೇಕು. ಸೊ ರೈಟ್ ಸೈಡಿಗೆ ಸ್ವಿಚ್ ಬೋರ್ಡ್ ಇದೆ, ಹಾಗೆ ಇಲ್ಲಿ ಲೆಫ್ಟ್ ಸೈಡಿಗೆ ನಳ ಇದೆ. ಸೊ ನೀರಿನ ಕನೆಕ್ಷನ್ನು ಸಿಗುತ್ತೆ, ಕರೆಂಟ್ ಕೂಡ ಸಿಗುತ್ತೆ. ನಾವು ಅದನ್ನು ನೋಡಿಕೊಂಡು ಇಲ್ಲಿ ಕಿಟಕಿಯಲ್ಲಿ ಸ್ವಲ್ಪ ಸ್ಪೇಸ್ ಇದೆ, ಇಡೋದಕ್ಕೆ ಅಡ್ಡಿಲ್ಲ ಅಂತ ಅದನ್ನು ಅಲ್ಲಿ ಸೆಟ್ ಮಾಡ್ತಾ ಇದ್ದೀವಿ. ಹಾಗೆ ಅದು ಯಾವುದೇ ಕಾರಣಕ್ಕೂ ಬೀಳಬಾರ್ದು ಅಂತ ಅದಕ್ಕೆ ಟ್ಯಾಗ್ಸ್ ಕೂಡ ಹಾಕ್ತಾ ಇದ್ದಾರೆ. ಸೊ ಅಂದರೆ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ. ಸೊ ಅದನ್ನು ಕೂಡ ಇವಾಗ ಅರೇಂಜ್ ಮಾಡಿದ್ದಾಯಿತು. ಇವಾಗ ರೆಡ್ ಇದೆ ಅಲ್ಲ, ಇಲ್ಲಿ ತೋರಿಸ್ರಿ.
Waste. This is for waste. This goes ups and this
ಚಂದ ಕನ್ನಡದಾಗರ ಹೇಳ್ರಿ, ಇಂಗ್ಲೀಷ್ನಾಗರ ಹೇಳ್ರಿ.
ತುರ್ಕ್ಸ್, ಹಿಂಗೆ ತುರ್ಕ್ಸ್. ಆಮೇಲೆ thens the small
Lock.
lock is there. Then gently press.
ಇದನ್ನು ಇನ್ಸ್ಟಾಲ್ ಮಾಡೋ ಅಷ್ಟರಲ್ಲಿ ಸಾಕು ಸಾಕಾಗಿತ್ತು ಗೌಡ್ರಿಗೆ. ಅದಕ್ಕೆ ಹಾಗೆ ಸ್ವಲ್ಪ ಕಾಮಿಡಿ ಕೂಡ ಮಾಡ್ತಾಯಿದ್ರು. ರೆಡ್ ಇರೋದು ವೇಸ್ಟ್ ನೀರು ಬರೋದಕ್ಕೆ. ಸೊ ಅದು ಇನ್ನೊಂದು ಇದೆಯಲ್ಲ, ಅದು Water Purifier ನೀರಾಗಿ ಒಳ್ಳೆಯ ನೀರು ಅದಕ್ಕೆ ಬಾಕ್ಸಲ್ಲಿ ಬೀಳುತ್ತೆ. ಸೊ ಅದನ್ನು ನಾವು ಒಂದು ಗ್ಲಾಸಲ್ಲಿ ಅಥವಾ ಬಾಟಲಲ್ಲಿ ತುಂಬಿಕೊಂಡು ನೀರು ಕುಡಿಯೋದು. ಫೈನಲಿ installation ಎಲ್ಲ ಮುಗೀತು. ಸೊ ಸ್ಟಾರ್ಟ್ ಮಾಡಿದ್ದೀವಿ. ಫಸ್ಟ್ ಟೈಮ್ ಅಲ್ವಾ, ಹೇಗಾಗುತ್ತೆ ಅಂತ. ತುಂಬಾ ಸೌಂಡ್ ಬಂತು, ಹೆದರಿ ಆಫ್ ಮಾಡಿದ್ವಿ. ಬಟ್ ಅದು ಸ್ಟಾರ್ಟಿಂಗಲ್ಲಿ ಸೌಂಡ್ ಬರುತ್ತೆ. ನಾವು ಕೂಡ ಫಸ್ಟ್ ಟೈಮ್ ಆಫ್ ಮಾಡಿ ಮತ್ತೆ ಸೆಕೆಂಡ್ ಟೈಮ್ ಆನ್ ಮಾಡಿದಾಗ ಅದು ಅದೇ ರೀತಿ ಇತ್ತು. ಅದು ಕಾಮನ್ ಅಂತ ಸುಮ್ಮನೆ ಆಗಿದ್ವಿ. ಸ್ಟಾರ್ಟ್ ಆಯ್ತು ನೀರು.
Filtration is start.
Beverage is also start. Finally water purifier install ಆಯಿತು. ಸೊ ನೀರು ಕೂಡ, ವೇಸ್ಟ್ ನೀರು ಕೂಡ ಹೋಗ್ತಾ ಇದೆ ನೋಡಿ ಇಲ್ಲಿ. ಸೊ ಇದನ್ನು ಸುಮ್ಮನೆ ವೇಸ್ಟ್ ಮಾಡೋದು ಬೇಡ, ಒಂದು ಬಕೆಟಲ್ಲಿ ಅಥವಾ ಕೊಡದಲ್ಲಿ ಅದನ್ನು ಸ್ಟೋರ್ ಮಾಡಿ ಇಡ್ಬೋದು. ಬೇರೆ ಯಾವುದಕ್ಕಾದ್ರೂ ಯೂಸ್ ಮಾಡೋದಕ್ಕಾಗುತ್ತೆ. ನೆಲ ಒರೆಸೋದಕ್ಕೆ, ಹೀಗೆ ಬಾತ್ರೂಮು ಟಾಯ್ಲೆಟ್ ಕ್ಲೀನ್ ಮಾಡೋದಕ್ಕೂ ಕೂಡ ಯೂಸ್ ಮಾಡ್ಬೋದು. ಸೊ ಇವತ್ತಿನ ವಿಡಿಯೋ ಹೇಗೆ ಅನಿಸ್ತು ಅನ್ನೋದನ್ನು ನನಗೆ ಮಿಸ್ ಮಾಡದೆ ಕಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ಯಾರ್ಯಾರಿಗೆಲ್ಲ ಯೂಸ್ ಆಗುತ್ತೆ ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನೂ ಯಾರಾದರೂ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಾನು ಮತ್ತಷ್ಟು ಇಂಥದ್ದೇ ಒಳ್ಳೊಳ್ಳೆ ವೀಡಿಯೋಗಳನ್ನು ಹಾಕೋದಕ್ಕೆ ನನಗೆ ಎನ್ಕರೇಜ್ ಮಾಡಿ. ಸೊ ನೋಡಿ, ಇಲ್ಲಿ ನಾನು ಇವಾಗ ತೋರಿಸ್ತಾ ಇರೋದು ಸ್ವಲ್ಪ ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಟ್ಯಾಂಕ್ ಫುಲ್ ಆದಮೇಲೆ ಆಟೋಮೆಟಿಕ್ ಅದು ಸ್ಟಾಪ್ ಆಗುತ್ತೆ. ಆವಾಗ ನಾವು ಬಟನ್ ಆಫ್ ಮಾಡಬೇಕು. First one tank full, second one safe ಅಂತ, ಅದು ಸೇಫ್ ಇದ್ದಂಗೆ. Third one germ kill processor, ಅದು ಸ್ವಲ್ಪ ರೆಡ್ ತೋರಿಸ್ತು ಅಂದರೆ ನಾವು ಅದನ್ನು ಚೇಂಜ್ ಮಾಡಬೇಕು. ಹಾಗೆ ಲಾಸ್ಟಲ್ಲಿ ಹೆಲ್ಪ್ ಲೈನ್ ಇದೆ, ಅದು ಕೂಡ ರೆಡ್ ಬಟನ್ ಬರುತ್ತೆ. ಹಾಗೇನಿದ್ರೆ ತೊಂದರೆ ಇದ್ದರೆ ಅದಕ್ಕೆ ನಾವು ಹೆಲ್ಪ್ ಲೈನ್ಗೆ ನಂಬರ್ಗೆ ಕಾಲ್ ಮಾಡಿ ಏನಾದರೂ ಸಮಸ್ಯೆ ಆಗಿದ್ದರೆ ನಾವು ಅದ್ರ ಬಗ್ಗೆ ಎನ್ಕ್ವೈರಿ ಮಾಡ್ಬೋದು. ಫೈನಲಿ Water Purifier installation ಆಯಿತು. ಹಾಗೋ ಹೀಗೋ ಕಷ್ಟಪಟ್ಟು ನಾವೇ ಮಾಡಿದ್ದೀವಿ. ಇವತ್ತಿನ ವಿಡಿಯೋ ಹೇಗೆ ಅನಿಸ್ತು ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನಾನು ಪ್ಯೂರಿಫೈಯರ್ ನೀರನ್ನು ತೋರಿಸ್ತಾ ಇದ್ದೀನಿ ಇಲ್ಲಿ.
ಸೊ ಇದು ವೇಸ್ಟ್ ನೀರು, ಹಾಗೆ ಇದು ಡೈರೆಕ್ಟ್ ನಳದ ನೀರು, ಹಾಗೆ ಇದು ಪ್ಯೂರೆಟ್ ನೀರು.
Thanks for watching this video.